ಎಲ್ಲ ಸಮುದಾಯದ ನಾಯಕರಿಗೆ ಸಮಾನತೆ ನೀಡಿರುವುದು ನಮ್ಮ ಕಾಂಗ್ರೆಸ್ ಸರ್ಕಾರ. ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ಸರ್ಕಾರ ನುಡಿದಂತೆ ನಡೆದಿದ್ದೇವೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ಹೇಳಿದ್ದಾರೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಪರವಾಗಿ ತಾಲೂಕಿನ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಹಂಚಿಪುರ, ಬಿ ಮಟಕೆರೆ, ಹೆಗ್ಗನೂರು, ಸಾಗರೆ, ಬಿದರಹಳ್ಳಿ, ಕೊತ್ತೆಗಾಲ ಗ್ರಾಮ ಪಂಚಾಯತಿಗಳಲ್ಲಿ ಮತಯಾಚನೆ ಮಾಡಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಜಾಜ್ ಪಾಷಾ, ಮಾದಪ್ಪ, ಪುರಸಭೆ ಸದಸ್ಯ ಹಾಗೂ ಆದಿ ಕರ್ನಾಟಕ ಮಹಾಸಭಾ ಅಧ್ಯಕ್ಷ ಎಚ್ ಸಿ ನರಸಿಂಹಮೂರ್ತಿ, ಸಂವಿಧಾನ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ಬಿರ್ವಳ್ ಬಸವರಾಜು, ಎಪಿಎಂಸಿ ಮಾಜಿ ಅಧ್ಯಕ್ಷ ದೇವಲಾಪುರ ಸಿದ್ದರಾಜು, ಮಾನವ ಹಕ್ಕುಗಳ ಸಮಿತಿ ತಾಲೂಕು ಅಧ್ಯಕ್ಷ ಬಿರ್ವಳ್ ಚಿಕ್ಕಣ್ಣ, ಮೈಮುಲ್ ನಿರ್ದೇಶಕ ಹಿರೇಗೌಡ, ಯೂತ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಂದೇಗಾಲ ಶಿವರಾಜು ಸೇರಿದಂತೆ ಹಲವು ಮುಖಂಡರು ಭಾಗಿಯಾಗಿದ್ದರು. ವರದಿ ಹಾದನೂರು ಚಂದ್ರ.
ಎಲ್ಲ ಅಭಿವೃದ್ಧಿ ಕೆಲಸವನ್ನ ಮಾಡ್ತಕ್ಕಂಥದ್ದು. ಆ ವಿದ್ಯಾರ್ಥಿಗಳ ಪ್ರತಿಯೊಬ್ಬ ವಿದ್ಯಾವಂತರಿಗೆ, ವಿದ್ಯಾವಂತ ಯುವಕನಿಗೆ ಮೊದಲ ಉದ್ಯೋಗದ ಗ್ಯಾರಂಟಿ ಒಂದು ಲಕ್ಷ ವೇತನವನ್ನು ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ನಾವು ನುಡಿದಂತೆ ನಡೆದಿದ್ದೀವಿ. ಹಿಂದೆಯಿಂದನೂ ಕೂಡ, ಇಂದಿರಾ ಗಾಂಧಿ ಅವರ ಕಾಲದಿಂದನೂ ಕೂಡ ಇವತ್ತು ತಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೋಬಹುದು. ಇಂದಿರಾ ಗಾಂಧಿ ಆವಾಸ್ ಯೋಜನೆ ಮನೆ, ರಾಜೀವ್ ಗಾಂಧಿ ಆವಾಸ್ ಯೋಜನೆ ಮನೆ, P M G Y S, ತಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಶಿಕ್ಷಣ, ಕಡ್ಡಾಯ ಶಿಕ್ಷಣ. ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಗ್ರಾಮ ಪಂಚಾಯತಿ ಏನಾದ್ರು ಅಭಿವೃದ್ಧಿ ಆಗಿದೆ ಅಂತಂದ್ರೆ ಹಿಂದೆ ರಾಜೀವ್ ಗಾಂಧಿ ಅವರು ಕೊಟ್ಟಂತ ಯೋಜನೆಗಳು. ಇವತ್ತು ಮನಮೋಹನ್ ಸಿಂಗ್ ಇದ್ದಂತ ಕಾಲದಲ್ಲಿ ನರೇಗಾ ಯೋಜನೆಯನ್ನ ಮಾಡಿಕೊಟ್ಟಂತಕ್ಕಂಥ, ಪ್ರತಿಯೊಬ್ಬರು ಕೆಲಸ ಸಿಗ್ಬೇಕು ಅನ್ನೋ ಒಂದು ಆ, ಪ್ರತಿಯೊಬ್ಬರಿಗೂ ಕೂಡ ಕೆಲಸ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇಷ್ಟೊಂದು ಕಾರ್ಯಕ್ರಮಗಳನ್ನ ನಾವು ಮಾಡಿದೀವಿ. ಅದರಿಂದ ಚುನಾವಣೆಗೆ ನಾವೆಲ್ಲರೂ ಕೂಡ ಒಂದು ಆ, ಪ್ರಚಾರಕ್ಕೆ ನಾವೆಲ್ಲರೂ ಕೂಡ ಆಗಮಿಸಿದ್ದೀವಿ. ನಮ್ಮ ಪಕ್ಷದ ಅಭ್ಯರ್ಥಿಗಳಂತ ಸುನೀಲ್ ಬೋಸ್ ಅವರು ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ದಾರೆ. ಹಿಂದೆ ನಮ್ಮ ರಾಜಕೀಯ ಗುರುಗಳಾದಂತ ಧ್ರುವಣ್ಣ ಸಾಹೇಬರು ಈ ಒಂದು ಲೋಕಸಭಾ ಚುನಾವಣೆಗೆ ಪ್ರತಿನಿಧಿಸ್ತಕ್ಕಂತ ಕ್ಷೇತ್ರ ಎರಡ್ ಸಾವಿರದ ಒಂಬತ್ತರಲ್ಲಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಧ್ರುವಣ್ಣ ಸಾಹೇಬರು ಈ ಒಂದು ಲೋಕಸಭಾ ಚುನಾವಣೆ ಸ್ಪರ್ಧೆಯನ್ನ ಮಾಡ್ತಿದ್ರು. ಅವರ ಒಂದು ಅಕಾಲಿಕ ಮರಣ ಆದ ನಂತರ ನಮ್ಮ ಆ, ದರ್ಶನ್ ಧ್ರುವನಾರಾಯಣ ಅವರು ನಂಜನಗೂಡು ವಿಧಾನಸಭೆಗೆ ಸ್ಪರ್ಧೆಯನ್ನ ಮಾಡಿ ಅವರು ಜಯಶೀಲರಾದರು. ಅದಾದ ನಂತರ ಇವತ್ತು ನಮ್ಮ ಲೋಕಸಭೆ ಅಭ್ಯರ್ಥಿಗಳಾದಂತ ಮಾದೇವಪ್ಪ ಸಾಹೇಬರ ಸುಪುತ್ರರು ಸುನೀಲ್ ಬೋಸ್ ಅವರು ಚುನಾವಣೆಗೆ ನಿಂತಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರು, ಹಿರಿಯರಾಗಿರ್ತಕ್ಕಂಥ ಮಾಧವ ಮಾದಪ್ಪಣ್ಣವರು, ಜೊತೆಗೆ ನಮ್ಮ ಆ, ಚಿನ್ನಪ್ಪಣ್ಣವರು, ನಮ್ಮ ಭಾಗ್ಯಲಕ್ಷ್ಮಿ ಮೇಡಮ್ ಅವರು, ಮೂರು ಜನ ಮಂತ್ರಿಗಳನ್ನ ಮಾಡಿ ಆರು ಜನಕ್ಕೆ ನಿಗಮದ ಅಧ್ಯಕ್ಷಗಳನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಎಲ್ಲಾ ಸಮಾಜಕ್ಕೂ ಕೂಡ ಸಾಮಾಜಿಕ ನ್ಯಾಯವನ್ನ ಕೊಡ್ತಕ್ಕ- ಕೊಡ್ತಕ್ಕಂಥ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮಾಡಿರ್ತಕ್ಕಂಥದ್ದು. ಇವತ್ತೆಲ್ಲವನ್ನು ಕೂಡ ನಾವು ಮನದಲ್ಲಿ ಇಟ್ಕೊಂಡು ಈ ಒಂದು ಭಾಗದಲ್ಲಿ ಇವತ್ತು ನಮ್ಗೆಲ್ಲರಿಗೂ ಕೂಡ ಒಂದು ಅದೃಷ್ಟ, ಈ ತರ ಅವಕಾಶ ಮತ್ತೆ ಸಿಗಲ್ಲ. ಕೋಟೆ ತಾಲೂಕಲ್ಲಿ ಯಾವಾಗ ಏನಾಗ್ತಿತ್ತಂದ್ರೆ, ನಾನಿಲ್ಲಿ ಗೆದ್ರೆ ಕಳೆದ ಬಾರಿ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಇರ್ತಿತ್ತು.
ಇಲ್ಲಿ ಅಲ್ಲಿ ಸರ್ಕಾರ ಇದ್ರೆ ಇಲ್ಲಿ ಎಂ ಎಲ್ ಎಗಳು ಗೆಲ್ತಿರ್ಲಿಲ್ಲ. ಇವತ್ತು ಎರಡೂ ಕೂಡ ಒಂದು ಒಳ್ಳೆ ಅವಕಾಶ ಸಿಕ್ಕೈತೆ. ನಾನು ಶಾಸಕನಾಗಿದ್ದೀನಿ, ರಾಜ್ಯದಲ್ಲೂ ನಮ್ಮ ಸರ್ಕಾರ ಇದೆ. ಹೆಚ್ಚಿನ ರೀತಿ ಅನುದಾನಗಳನ್ನ ತಂದು ಇಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನೋದು ಒಂದು ಆಸೆ.
ಕಾನ್ಸ್ಟಿಟ್ಯೂನ್ಸಿ ಇದು ಜಿಲ್ಲಾ. ಅದರಿಂದ ಅವರ ಬಲಗೈ ಬಂಟರಾದಂಥ ನಮ್ಮ ಅನಿಲ್ ಅವರಿಗೂ ಕೂಡ ಭಾರಿ ಪ್ರತಿಷ್ಠವಾದಂಥದ್ದು. ಈಗಾಗಲೇ ಮೈಸೂರು ಕೋಟೆಗೆ ನಮ್ಮ ಮುಖ್ಯಮಂತ್ರಿಗಳು ಬಂದಾಗ ಅವ್ರಿಗೆ ಅಪೀಲ್ ಮಾಡಿ ಹೋಗಿದ್ದಾರೆ, ಒಂದು ಲಕ್ಷದ ಮೇಲೆ ಮತಗಳನ್ನ ಕೊಡಿಸ್ಬೇಕು ಅನಿಲ್ ಕೊಡು, ನಿನ್ ತಾಲೂಕಿಗೆ ಏನ್ ಬೇಕು ನಾನು ಓಪನ್ ಆಗಿ ಎಲ್ಲ ಸಹಾಯ ಮಾಡ್ತೀನಿ ಓಪನ್ ಆಗಿ ಹೇಳಿದ್ದಾರೆ. ಯಾಕಂದ್ರೆ ಅವತ್ತು ಧ್ರುವನಾರಾಯಣವರ ಶಿಷ್ಯರಾಗಿ ಟಿಕೆಟ್ ಕೊಟ್ಟು ಅವತ್ತು ಧ್ರುವನಾರಾಯಣವರು ಕೆಲಸ ಕೊಟ್ಟರು. ಧ್ರುವನಾರಾಯಣವರ ಒಂದು ಮಾರ್ಗ, ಅವರ ತಂದೆ ದೇವಗಂಗ ಚಿಕ್ಕಮಾಧುರವರ ಒಂದು ಮಾರ್ಗದರ್ಶನದಲ್ಲಿ ಮೊದಲನೇ ಸಾರಿ ಅವರು ಶಾಸಕರಾದರು. ಎರಡನೇ ಸತಿ ಸರ್ಕಾರದ ಭಾಗ್ಯಗಳು ಅವರು ಮಾಡಿದಂತ ತಾಲೂಕಿನ ಕೆಲಸ ಕಾರ್ಯಗಳಿಂದ ಅವರು ಎರಡನೇ ಸತಿ ಟೋಟಲ್ ಎಂಬತ್ತೈದು ಸಾವಿರ ಮತಗಳನ್ನ ತಗೊಂಡ್ರು. ಈಗ ಇದರಲ್ಲಿ ಅವತ್ತು ಧ್ರುವಣ್ಣನವರು ರಾಜ್ಯಕ್ಕೆ ನಂಬರ್ ಒನ್ ಎಂ ಪಿ ಆಗಿ ಕೆಲಸ ಮಾಡಿದ್ರು. ಇವತ್ತು ನಮ್ಮ ರಾಜ್ಯದಲ್ಲಿ ಎರಡನೇ ಬಾರಿ ಗೆದ್ದು ಈಗಾಗಲೇ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ಶಾಸಕ.
ಸುನೀಲ್ ಬೋಸ್ ಅವರು ಪ್ರತಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಈಗ ಹಂಚೀಪುರ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಂದೇಗಲ್ಲ ಜಾತ್ರೆ ಮಾಲ್ನಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಮಾಡಿ ಅವರು ಅಪೀಲ್ ಮಾಡಿ ಹೋಗಿದ್ದಾರೆ. ಆ ಆದ ನಂತರ ಶಾಸಕರು ಪ್ರತಿಯೊಂದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ಗೆ ಹೋಗಿ ಮತವನ್ನು ಯಾಚನೆ ಮಾಡ್ತಾ ಇದ್ದಾರೆ. ನಿನ್ನೆ ಹಂಚೀಪುರ ನಿನ್ನೆ ನಮ್ಮ ಸರಗೂರು ತಾಲೂಕಿನ ಮುಳ್ಳೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಆರು ಗ್ರಾಮ ಪಂಚಾಯತಿಗಳನ್ನು ಮುಗಿಸಿ ಇವತ್ತು ಹಂಚೀಪುರ ಗ್ರಾ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ಮೊದಲನೇದಾಗಿ ಭೀಮಟಕೆರೆ ಗ್ರಾಮದಲ್ಲಿ ಸಭೆಯನ್ನ ಹಮ್ಮಿಕೊಂಡಿದ್ರು ಹತ್ತುವರೆಗೆ. ಆದರೆ ಕಾರಣ.
Audio Jungle.